ಸಂಕ್ರಾಂತಿ ಹಬ್ಬ ಎಲ್ಲ ಧರ್ಮದವ್ರಿಗೂ ಸಹ ಒಂದು ವಿಶೇಷವಾಗಿರ್ತಕ್ಕಂಥ ಹಬ್ಬ. ಅದರಲ್ಲೂ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗದ ಜನರಿಗೆ ಇದು ಒಂದು ದೊಡ್ಡ ಹಬ್ಬ ಅಂತ ನಾನು ಭಾವಿಸ್ತೇನೆ. ಸೊ ಈ ಸಂದರ್ಭದಲ್ಲಿ ನಮ್ಮ ಜೈನ ಸಮಾಜದ ಬಂಧುಗಳು ಆ ಭಾಗದವರು ಇವತ್ತು ಈ ಭಾಗದಲ್ಲಿ ಏನು ಅಲ್ಲಿಂದ ಬಂದು ಇಲ್ಲಿ ಹಲವಾರು ಕಡೆ ಕೆಲಸಗಳನ್ನು, ಉದ್ಯೋಗಗಳನ್ನು ಮಾಡ್ಕೊಂಡಿದ್ದಾರೆ. ಅವರೆಲ್ಲರೂ ಸೇರಿ ಇವತ್ತು ಬೆಂಗಳೂರಿನಲ್ಲಿರ್ತಕ್ಕಂಥ ಸಮಾಜದವ್ರ ಜೊತೆ ಸೇರಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದಿದೆ. ಸೊ ಈ ಸಂದರ್ಭದಲ್ಲಿ ನಾನು ಈ ನಾಡಿನ ಜನತೆಗೆ, ಕರ್ನಾಟಕ ಜನತೆಗೆ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಉತ್ತರ ಕರ್ನಾಟಕದ ಚಿಕ್ಕೋಡಿಗೆ ಒಂದು ಜೈನ ಸಮುದಾಯಕ್ಕೆ ಮುಂದಿನ ಲೋಕಸಭೆಗೆ ಬೇಕು ಅಂತ ಕೇಳಿದ್ರು.
ಅದು ಬೇಡಿಕೆ ಇದೆ. ಈಗಾಗಲೇ ಕಾಂಗ್ರೆಸ್ ವರಿಷ್ಠರಲ್ಲಿ ನಾನು ಮನವಿ ಮಾಡಿದ್ದೇನೆ. ಆ ಭಾಗದಲ್ಲಿ ಸುಮಾರು 2.5 ಲಕ್ಷ ಅಷ್ಟು ಜೈನ್ ಸಮಾಜದ ಬಂಧುಗಳಿದ್ದಾರೆ. ಸೊ ಇದು ಒಂದು ಪ್ರಯತ್ನ ಇವತ್ತು ನಡೆದಿದೆ. ಸೊ ಇದರಲ್ಲಿ ಇನ್ನು ಪಕ್ಷದ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ, ಅದಕ್ಕೆ ನಾವು ಬದ್ಧರಿದ್ದೀವಿ.
ನಾವು ಉತ್ತರ ಕರ್ನಾಟಕದಿಂದ ಬಂದು ಸುಮಾರು ವರ್ಷಗಳಾಯಿತು. ಇಲ್ಲಿ ಒಂದು 40 ವರ್ಷದಿಂದ, 35-40 ವರ್ಷದಿಂದ ಇಲ್ಲೇ ಇದ್ದೀವಿ. ನಮ್ಮದು ಅಲ್ಲಿ ಬೆಳಗಾಮಲ್ಲೂ ಇಂಡಸ್ಟ್ರಿ ಇತ್ತು, ಅಲ್ಲಿ ಇಲ್ಲಿ ಬೆಂಗಳೂರಲ್ಲಿಯೂ ಮಾಡಿದ್ದೀನಿ. ಜಿನಗೌಡ ಅಂತ ಸರ್ನೇಮು, ಬೆಳಗಾಂದವರು. ಇಲ್ಲಿ ಸುಮಾರು ಒಂದು 2000 ಕ್ಕಿಂತ ಮೇಲೆ ಉತ್ತರ ಕರ್ನಾಟಕ ಜೈನರಿದ್ದಾರೆ, ಇನ್ನೂ ಜಾಸ್ತಿ ಇದ್ದಾರೆ. ಸೊ ನಮ್ದೇನು ಉದ್ದೇಶ, ಎಲ್ಲರನ್ನೂ ಕೂಡಿಸೋದು, ಪರಿಚಯ ಇರೋದು, ಅವ್ರಿಗೇನಾದ್ರು ಒಂಥರ ಏನು ಸ್ಕಾಲರ್ಶಿಪ್ಪು, ಅಸಿಸ್ಟೆನ್ಸು, ಕೆಲಸಕ್ಕೆ ಏನಾದ್ರು ಅನುಕೂಲ ಆಗುವಂಗೆ ಮಾಡಬೇಕು ಅಂತ ಈ ಸಂಘ ಮಾಡಿದ್ದೀವಿ. 5 ವರ್ಷದಿಂದ ಸಕ್ಸಸ್ಫುಲ್ ಆಗಿ ನಡೆಸ್ತಾ ಇದ್ದೀವಿ. ಪ್ರತಿ ವರ್ಷ ಇದೇ ಥರ 1000, 1500 ಜನ ಬರ್ತಾರೆ. ಈ ಸಲನೂ ಅಷ್ಟೇ ಇದ್ದಂಗಿದೆ. ಇಲ್ಲಿ ಬೆಳಗ್ಗೆ ಹೊತ್ತು ಎಲ್ಲರಿಗೂ ಹಾನರ್ ಮಾಡಿ ಊಟ ಕೊಟ್ಟು ಮಧ್ಯಾಹ್ನ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ ಉತ್ತರ ಕರ್ನಾಟಕದೆಲ್ಲ. ಈ ಸಂಕ್ರಾಂತಿ ಹಬ್ಬ ನಮ್ಗೆ ತುಂಬ ಮಹತ್ವದ್ದು ಉತ್ತರ ಕರ್ನಾಟಕದವ್ರಿಗೆ. ಯಾಕಂದ್ರೆ ನಮ್ಮ ಬೆಳೆ ಇದು ಇನ್ನು ಮುಂದೆ ಶುರು ಆಗತ್ತೆ ಅಲ್ಲ. ಸೊ ಒಂದು ಅದೇ ಉತ್ತರಾಯಣ ಶುರು ಆಗತ್ತೆ ಈಗ. ಇದು ಆಸ್ಪಿಸಿಯಸ್, ತುಂಬ ಒಂದು ಪವಿತ್ರ ಅಂತ ನಾವು ಎಲ್ಲ ಕೂಡಿ ಒಂದು ಒಳ್ಳೆಯ ಫಂಕ್ಷನ್ ಮಾಡ್ತೀವಿ. ಏನಾದ್ರು ಅವ್ರ ಕಷ್ಟ ಸುಖ ಇದ್ರೆ ಅದಕ್ಕೆ ನಮ್ಮ ಒಂದು ಸಂಸ್ಥೆ ಇದೆ. ನಂದು ಒಂದು ಪರ್ಸನಲ್ ಆಗಿ ಜಿನಗೌಡ ಎಜುಕೇಶನ್ ಒಂದು ಟ್ರಸ್ಟ್ ಅಂತ ಮಾಡಿದ್ದೀನಿ. ಎಲ್ಲ ಸರ್ ಸಂಘ ನಾವು ಎಲ್ಲ ಎಳ್ಳು ಬೆಲ್ಲು ಹಂಚ್ತೀವಿ ಎಲ್ಲ. ಈಗ ಮಧ್ಯಾಹ್ನ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದಾವೆ, ಒಂದು ಒಳ್ಳೆ ತರ ಮಾಡ್ತೀವಿ.
ಸಚಿವರಿಗೆ ಏನನ್ನ ಮನವಿ ಮಾಡಿದ್ರಿ ಸರ್, ಏನನ್ನ ಬೇಕಂತ ಸಚಿವರಿಗೆ?
ಇಲ್ಲ, ನಾವೇನು ಮಾಡಿಲ್ಲ. ನಾವೇ ಒಂದು ನಮ್ಮ ಮೈನಾರಿಟಿ ಕಮ್ಯುನಿಟಿ ನಮ್ಮದು ಜೈನ್ಸು. ಅದರಲ್ಲಿ ಆ್ಯಕ್ಚುಲಿ ನಿಮ್ಗೆ ಹೇಳ್ಬೇಕಂದ್ರೆ ನಾವೇನು ಜಾಸ್ತಿ ಬೆನಿಫಿಟ್ ತಗೊಳ್ಳಲ್ಲ, because we are all well off. But some part of Uttara Karnataka ತುಂಬ ಬಡತನ ಇದೆ, ಜೈನರಾಗಲಿ ಯಾರೇ ಆಗಲಿ, ಅವ್ರಿಗೇನಾದ್ರು ಬೆನಿಫಿಟ್ ಆಗುವಂಗೆ ನಾವು ಮಾಡಬೇಕು ಅಷ್ಟೇ. ಅದನ್ನ ನಾವು ಯೋಚನೆ ಮಾಡ್ತಾ ಇದ್ದೀವಿ.
ಜೈ ಜಿನೇಂದ್ರಗಳು, ನಮಸ್ಕಾರ. ನೋಡಿ, ಇವತ್ತು ಕರ್ನಾಟಕದ ರಾಜಧಾನಿ ಬೆಂಗಳೂರಲ್ಲಿ ಎಲ್ಲ ಊರಿಂದ ಬಂದ ಜನಗಳೇ ಇರೋದು, ಇಲ್ಲಿ ಅವರು ಕಮ್ಮಿ. ತಮ್ಮ ಜೀವನ ನಿಭಾಯಿಸೋದಕ್ಕೋಸ್ಕರ ಊರಿಂದ ಬ್ಯಾಂಗ್ಳೂರು ಓದಿ ಓದಿಕೆಯಿಂದ ಬ್ಯಾಂಗ್ಳೂರಿಗೆ ಬಂದಿರ್ತಾರೆ. ಅದರಲ್ಲಿ ನಮ್ಮ ಜೈನ್ ಸಮಾಜದಲ್ಲಿ ಉತ್ತರ ಕರ್ನಾಟಕದ ಜೈನ್ ಸಂಘ ಅಂತ ಮಾಡ್ಕೊಂಡಿದ್ದಾರೆ ನಮ್ಮ ಸುಭಾಷ್ ಜಿನಗೌಡು, ಅಜಿತ್ ಮುರುಗುಂಡೆ ಅವರು. ಇವರು ಸತತವಾಗಿ ಹಲವಾರು ವರ್ಷದಿಂದ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಗ್ಗಟ್ಟಿನ ದೃಷ್ಟಿ ಮತ್ತೆ ಧರ್ಮದ ಪ್ರಭಾವನೆ ದೃಷ್ಟಿಯಿಂದ ವರ್ಷಕ್ಕೊಂದ್ಸಲ ಈ ಹಬ್ಬ ಸಂಕ್ರಾಂತಿ ಹಬ್ಬವನ್ನು ಬಹಳ ವಿಶೇಷವಾಗಿ ಆಚರಿಸ್ತಾರೆ. ನಮ್ಗೆ ಏನು ಖುಷಿಯಪ್ಪ ಅಂದ್ರೆ, ನಾನು ಮಂಗಳೂರವನು, ನಮ್ದು ಸಂಘ ಇದೆ. ಬಟ್ ಇಲ್ಲಿ ಇವತ್ತು ಉತ್ತರ ಕರ್ನಾಟಕದವ್ರ ಜೊತೆ ನಾವು ಯಾಕೆ ಬೆರಿತೀವಿ ಅಂತ ಹೇಳಿದ್ರೆ, ಮೈನ್ ಇಲ್ಲಿ ಹಬ್ಬದ ವಾತಾವರಣ, ಒಬ್ರಿಗೊಬ್ರು ಮಾತಾಡ್ಕೊಳ್ತೀವಿ, ಹೇಗಿದ್ದೀರಾ ಅಂತೇಳಿ ವಿಚಾರಿಸ್ಕೊಳ್ತೀವಿ. ಹಾಗೆ ಅದೇ ತರ ಇಲ್ಲಿ ಊಟ, ಉತ್ತರ ಕರ್ನಾಟಕದ ಊಟ, ಜೋಳದ ರೊಟ್ಟಿ ಇರ್ಬೋದು, ಮೆಣಸಿನಕಾಯಿ ಇರ್ಬೋದು, ಸಜ್ಜೆ ರೊಟ್ಟಿ ಇರ್ಬೋದು, ಇದೆಲ್ಲ ನಾವು ಹೊರಗಡೆ ಹೌದು, ಪುಂಡಿ ಪಲ್ಯ ನೋಡಿ ಎಲ್ಲ ಲಿಸ್ಟ್ ಹೇಳ್ತಾ ಇದ್ದಾರೆ ತುಂಬಾ.
ಉತ್ತರ ಕರ್ನಾಟಕದಿಂದ ಬಂದಿರತಕ್ಕಂಥ ಅನೇಕ ಕುಟುಂಬಗಳು ಬೇರೆ ಬೇರೆ ಬೆಂಗಳೂರಿನ ಏರಿಯಾದಲ್ಲಿ ವಾಸಿಸ್ತಾ ಇದ್ದಾರೆ. ನಾವೆಲ್ಲರೂ ಒಂದೆಡೆ ಸೇರಬೇಕು. ನಾವೆಲ್ಲರೂ ಸೇರಿ ಸದೃಢ ಸಮಾಜಕ್ಕೆ ಏನಾದರೂ ಸಹಾಯ ಸಹಕಾರ ಮಾಡಬೇಕೆನ್ನುವ ದೃಷ್ಟಿಯಿಂದ ಉತ್ತರ ಕರ್ನಾಟಕ ಬಾಂಧವರು ಅಂತ ಒಂದು ಸಂಘನ ಮಾಡಿಕೊಂಡು ಚಿಕ್ಕ ಚಿಕ್ಕ ಸಹಾಯವನ್ನು ಮಾಡೋದು. ಒಂದು ಏರಿಯಾದಲ್ಲಿ ಮನೆ ಖಾಲಿ ಇದ್ದರೆ ಅವರಿಗೆ ಬಾಡಿಗೆ ಮನೆ ಕೊಡಿಸೋದು, ಅವ್ರಿಗೆ ಚಿಕ್ಕ ಚಿಕ್ಕ ನೌಕರಿ ಕೊಡಿಸೋದು, ಉತ್ತರ ಕರ್ನಾಟಕದಿಂದ ಬಂದಿರತಕ್ಕಂಥ ನಿರುದ್ಯೋಗಿಗಳಿಗೆ ಉದ್ಯೋಗ ಹುಡುಕಿಸಿ ಕೊಡಿಸೋದು, ಇಂಥ ಚಿಕ್ಕ ಚಿಕ್ಕ ಸಹಾಯ ಮಾಡ್ಕೊಂತ 5 ಜನರಿಂದ ಪ್ರಾರಂಭವಾದ ಈ ಸಂಘ ಇವತ್ತು ಬೃಹತ್ತಾಕಾರವಾಗಿ ಬೆಳೆದು 500 ಕುಟುಂಬಗಳನ್ನು ಒಳಗೊಂಡು ನಾವು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ.